Hi hello friends, welcome to new video. So ಇವತ್ತಿನ ವಿಡಿಯೋದಲ್ಲಿ ನಾವು ಏನಪ್ಪ ತಿಳ್ಕೊತಾ ಇದ್ದೀವಿ ಅಂತಂದರೆ, ಹೊಸ ಅರ್ನಿಂಗ್ ಮೆಥಡ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಫಿಲಿಯೇಟ್ ಮಾರ್ಕೆಟಿಂಗು ನಿಮಗೆ ಎಲ್ರಿಗೂ ಗೊತ್ತಿರೋ ಅಂಥದ್ದು ಏನಪ್ಪ ಅಂದರೆ, ಜಸ್ಟ್ ನಿಮ್ಮ ಲಿಂಕ್ನ ಶೇರ್ ಮಾಡೋ ಮುಖಾಂತರ ನೀವು ಇಲ್ಲಿ ದುಡ್ಡು ಮಾಡ್ಬೋದು, ಬಹಳ ಅಂತ ದುಡ್ಡು ಮಾಡ್ಬೋದು, ತುಂಬಾ ದುಡ್ಡು ಮಾಡ್ಬೋದು. ಯಾವ ರೀತಿ ಲಿಂಕ್ನ ಶೇರ್ ಮಾಡೋದು, ಯಾವ ರೀತಿ ಆ ದುಡ್ಡನ್ನ ಅರ್ನಿಂಗ್ಸ್ ಮಾಡೋದು ಅಂತ ಪ್ರತಿಯೊಂದು ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಗುರುವೆ. ಯಾಕಂದರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋಗಳು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಪ್ರತಿಯೊಂದು ಅರ್ನಿಂಗ್ಸ್ ರಿಲೇಟೆಡ್ ಆಗಿರಲಿ, ಟೆಕ್ ಅರ್ನಿಂಗ್ಸ್ ರಿಲೇಟೆಡ್ ವೀಡಿಯೋಸ್ ನಾನು ನಿಮಗೆ ತಂದು ಕೊಡ್ತಾ ಇರ್ತೀನಿ. ಫ್ರೀಯಾಗಿ ವಿತೌಟ್ ಇನ್ವೆಸ್ಟ್ಮೆಂಟ್ ಮಾಡೋಂಥ ಆ್ಯಪ್ಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮಗೆ ಏನು ಕೊಡಬೇಕಂದ್ರೆ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ನನ್ನ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಯಾಕಂದರೆ ನಾನು ವಿತ್ಡ್ರಾ ಮಾಡಿರುವಂಥ ಪ್ರತಿಯೊಂದು ಪ್ರೂಫ್ಗಳು ನಾನು ನಿಮಗೆ ಕಳಿಸ್ತಾ ಇರ್ತೀನಿ. ಪ್ರತಿಯೊಂದು ಆ್ಯಪ್ನ ಲಿಂಕು ಕೂಡ ಅಲ್ಲೇ ಹಾಕ್ತಾ ಇರ್ತೀನಿ. ಈ ಒಂದು ಆ್ಯಪ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅಫಿಲಿಯೇಟ್ ಮಾರ್ಕೆಟಿಂಗ್ ಲಿಂಕ್ ಯಾವ ರೀತಿ ಶೇರ್ ಮಾಡಿ, ಅಫಿಲಿಯೇಟ್ ಮಾರ್ಕೆಟಿಂದ ನಿಮ್ಮ ರೆಫರಿಂದ ನಿಮ್ಮ ಫ್ರೆಂಡ್ಸ್ ಏನಾದರೂ ಆ ಒಂದು ಪ್ರಾಡಕ್ಟ್ನ ಅಥವಾ ಫ್ಲಿಪ್ಕಾರ್ಟಲ್ಲಿ, ಮೀಶೋದಲ್ಲಿ, ಅಮೆಝಾನ್ ಆಗಲಿ ಆ ಒಂದು ಪ್ರಾಡಕ್ಟ್ ನಿಮ್ಮ ಲಿಂಕ್ ಥ್ರೂ ಅವರು ಬುಕ್ ಮಾಡಿ, ಆರ್ಡರ್ ಮಾಡಿ, ಶಿಪ್ ಆಗಿ ಅವ್ರು ತಗೊಂಡ್ರು ಅಂತಂದರೆ, ಡೆಲಿವರಿ ಆಯಿತು ಅಂದರೆ ನಿಮಗೆ ಅದರಿಂದ ಒಂದಿಷ್ಟು ಪರ್ಸೆಂಟೇಜ್ ಕಮಿಷನ್ ಅಂತ ಬರುತ್ತೆ. ಅದನ್ನೇ ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂತ ಕರೀತಾರೆ ಫ್ರೆಂಡ್ಸ್. ಸೊ ನಿಮ್ಗೀಗ ಗೊತ್ತಾಯ್ತಲ್ಲ ಅಫಿಲಿಯೇಟ್ ಮಾರ್ಕೆಟಿಂಗ್ ಏನಂತ ಅಂದರೆ. ಸೊ ಬನ್ನಿ, ನಾನೀಗ ಅದೇ ಅಫಿಲಿಯೇಟ್ ಮಾರ್ಕೆಟಿಂಗು ಒಂದು ಆ್ಯಪಲ್ಲಿ ಯಾವ ರೀತಿ ನಿಮ್ಮ ಲಿಂಕ್ ಶೇರ್ ಮಾಡಿ ಯಾವ ರೀತಿ ಅರ್ನಿಂಗ್ಸ್ ಮಾಡೋದು, ಎಷ್ಟು ದುಡ್ಡು ಮಾಡ್ಬೋದು, ಯಾರ್ಯಾರೆಲ್ಲ ಯಾವುದೇ ಒಂದು ಪ್ರಾಡಕ್ಟ್ ತೊಗೊಂಡ್ರೆ ಎಷ್ಟೆಷ್ಟು ದುಡ್ಡು ಮಾಡ್ಬೋದು ಅಂತ ಪ್ರತಿಯೊಂದೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ ಒಂದು ಈ ಕಾರ್ಟಿಂದ ಯಾವ್ಯಾವ ದುಡ್ಡು ಬರುತ್ತೆ, ಎಷ್ಟೆಷ್ಟು ದುಡ್ಡು ಬರುತ್ತೆ ಅಂತ ಪ್ರತಿಯೊಂದು ತಿಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ನೀವು ನಮಗೆ ಚಾನಲ್ ಸಬ್ಸ್ಕ್ರೈಬ್ ಅಂದರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಈ ಒಂದು ಆ್ಯಪ್ನ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೇ ಕೊಟ್ಟಿದ್ದೀನಿ, ಹೋಗಿ ನೋಡಿ, ಜಾಯ್ನ್ ಆಗಿ. ಜಸ್ಟ್ ನಿಮ್ಮ ಫೋನ್ ನಂಬರ್ ಹಾಕಿ ಅಷ್ಟೇ, ಅದು ಲಾಗಿನ್ ಆಗುತ್ತೆ. ಲಾಗಿನ್ ಆದಮೇಲೆ ನಿಮಗೆ ಫ್ರೆಂಡ್ಸ್ ಪಕ್ಕದಲ್ಲಿ ವಿಡಿಯೋ ಹಾಕ್ತಾ ಇದೀನಿ. ಸೊ ಆ ರೀತಿ ನಿಮಗೆ ಇಂಟರ್ಫೇಸ್ ಬರುತ್ತೆ, ನೋಡ್ಕೊಳ್ಳಿ. ಸೊ ಈ ರೀತಿ ಇಂಟರ್ಫೇಸ್ ಬರುತ್ತೆ ಫ್ರೆಂಡ್ಸ್. ಈ ರೀತಿ ಇಂಟರ್ಫೇಸ್ ಬಂದಾದ್ಮೇಲೆ ನಿಮಗೆ ಜಸ್ಟ್ ನೋಡಿ, ನಾನು ಜಸ್ಟ್ ಲಿಂಕ್ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಈ ರೀತಿ ಇಂಟರ್ಫೇಸ್ ಬರುತ್ತೆ ನೀವು ಓಪನ್ ಮಾಡಿದ್ಮೇಲೆ. ಸೊ ಈ ಒಂದು ಆ್ಯಪ್ನ ನೇಮು ನಿಮಗೆ ಈಗಾಗಲೇ ನೋಡಿದ್ದೀರ, ಎಕ್ಸ್ಟ್ರಾ ಪೇ ಅನ್ನೋದು. ಇದೊಂದು ಅಫಿಲಿಯೇಟ್ ಮಾರ್ಕೆಟಿಂಗ್ ಲಿಂಕ್ ಕೊಡುವಂಥ ಆ್ಯಪು. ಸೊ ಇದರಲ್ಲಿ ನೀವು ಏನು ಮಾಡಬೇಕಂದ್ರೆ, ಜಸ್ಟ್ ಗುರುವೇ ನಿಮ್ಮ ಲಿಂಕ್ ಇರುತ್ತಲ್ಲ, ನಿಮ್ಮ ಯಾರ್ಯಾರು ಆನ್ಲೈನ್ ಮುಖಾಂತರ ನೀವು ಆರ್ಡರ್ ಮಾಡಿ ಏನೇ ಒಂದು ಐಟಮ್ ಪರ್ಚೇಸ್ ಮಾಡ್ತಾರಲ್ಲ, ಅವ್ರಿಗೆ ನೀವೊಂದು ಈ ಒಂದು ಲಿಂಕ್ನ ಕಳಿಸಿ ನೀವು ದುಡ್ಡು ಮಾಡೋದಾಗಿರುತ್ತೆ ಫ್ರೆಂಡ್ಸ್. ಜಸ್ಟ್ ನಿಮ್ಮ ಲಿಂಕ್ ಥ್ರೂ ಅವ್ರು ಹೋಗಿ ಆರ್ಡರ್, ಸೇಮ್ ಆರ್ಡ್ರೆ ಸೇಮ್ ಅಮೌಂಟೇ ಅವ್ರು ಹೋಗಿ ನಿಮ್ಮ ಲಿಂಕ್ ಥ್ರೂ ಮೇಲೆ ಹೋಗಿ ಆರ್ಡರ್ ಏನಾದರೂ ಅವ್ರು ಪ್ಲೇಸ್ ಮಾಡಿದ್ರು ಅಂದರೆ ನಿಮಗೆ ಒಂದಷ್ಟು ಪರ್ಸೆಂಟ್ ಕಮಿಷನ್ ಅಂತ ಬರುತ್ತೆ. ಲೈಕ್ ಮ್ಯಾಕ್ಸಿಮಮ್ವರೆಗೂ 200 ರೂಪಾಯಿ ಸಿಗ್ಬೋದು ಒಂದು ಕಮಿಷನ್. ಒಂದು ಲಿಂಕ್ ಮೇಲೆ ನಿಮ್ಮ ಅವ್ರು ಏನಾದ್ರು ಆರ್ಡರ್ ಮಾಡಿದ್ರೆ ಯಾವುದಾದ್ರ ಮೇಲೆ ಫ್ಲಿಪ್ಕಾರ್ಟಲ್ಲಿ ಯಾವುದಾದ್ರು ಎಷ್ಟೆಷ್ಟು ಕಮಿಷನ್ ಕೊಡ್ತಾರೆ, ಮೀಶೋದಲ್ಲಿ ಎಷ್ಟೆಷ್ಟು ಕಮಿಷನ್ ಕೊಡ್ತಾರೆ, ಅಮೆಜಾನ್ನಲ್ಲಿ ಎಷ್ಟೆಷ್ಟು ಕಮಿಷನ್ ಕೊಡ್ತಾರೆ, ಮಿಂತ್ರಾ, ಇದೇ ಥರ ತುಂಬಾ ಇರುವಂಥ ಈ ಕಾರ್ಟ್ಗಳ ಮೇಲೆ ಎಷ್ಟು ಕಮಿಷನ್ ಕೊಡ್ತಾರೆ ಅಂತ ನಾನು ಈಗ ತಿಳಿಸ್ಕೊಡ್ತೀನಿ. ಸೊ ಫಸ್ಟು ಮೀಶೋ ನೋಡೋದ. ಮೀಶೋದಲ್ಲಿ ನೋಡಿ ಫ್ರೆಂಡ್ಸ್, ನೀವು ಫ್ಲಾಟ್ 9% ವರೆಗೂ ನಿಮ್ಗೆ ಇಲ್ಲಿ ಕಮಿಷನ್ ಸಿಗುತ್ತಂತೆ ಒಂದು ಪ್ರಾಡಕ್ಟ್ ವರೆಗೂ. ಹೈಯೆಸ್ಟ್ 9%. ಯಾವುದು ಹೈಯೆಸ್ಟ್ 9% ಬಂದು ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದೊಂದಾಗಿ ಒಂದೊಂದಾಗಿ ಐಟಮ್ ಕೂಡ ಕೊಟ್ಟಿರ್ತಾರೆ ಅವರು. ನಿಮಗೆ ಮೀಶೋದಲ್ಲಿ ಯಾವುದಾದ್ರೂ ನೀವು ಇನ್ವೆಸ್ಟ್ಮೆಂಟ್ ನಿಮ್ಮ ಲಿಂಕ್ ಏನಾದರೂ ನೀವು ಕಳ್ಸಿದ್ರೆ ಅಂದ್ರೆ ಫ್ಲಾಟ್ 9%. ಅಂದ್ರೆ 100 ರೂಪಾಯಿದು ಏನಾದರೂ ಅವ್ರು ಬುಕ್ ಮಾಡ್ತಾವ್ರೆ ಅಂದ್ರೆ ನಿಮಗೆ 9 ರೂಪಾಯಿ ಸಿಗುವಂಥದ್ದು. 1000 ರೂಪಾಯಿ ಬುಕ್ ಮಾಡ್ತಾವ್ರೆ ಅಂದ್ರೆ 90 ರೂಪಾಯಿ ಸಿಗುವಂಥದ್ದು. ಈ ರೀತಿ ಫ್ಲಾಟ್ 9% ಮೀಶೋದಲ್ಲಿ ಸಿಗುತ್ತೆ. ಸೊ ಅದೇ ರೀತಿ ಎಲ್ಲರೂ ಫ್ಲಿಪ್ಕಾರ್ಟ್ ಜಾಸ್ತಿ ಯೂಸ್ ಮಾಡ್ತೀರಾ, ಅಮೆಝಾನ್ ಜಾಸ್ತಿ ಯೂಸ್ ಮಾಡ್ತೀರಾ. ಅಮೆಝಾನ್ ಅಲ್ಲಿ ಏನಿಲ್ಲ ಗುರುವೇ, ಫಸ್ಟ್ ನೀವೊಂದು ಲಿಂಕ್ ಮಾಡಿ. ಯಾಕಂದ್ರೆ ಅಮೆಝಾನ್ ಅವರು ಫಸ್ಟ್ ನಿಮ್ಮ ಹತ್ರ ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ನೀವೊಂದು ಈ ಒಂದು ಪ್ರೋಗ್ರಾಮ್ಗೆ ಜಾಯ್ನ್ ಆಗ್ಬೇಕಂದ್ರೆ, ಅಫಿಲಿಯೇಟ್ ಪ್ರೋಗ್ರಾಮ್ ಜಾಯ್ನ್ ಆಗ್ಬೇಕಂದ್ರೆ ನಿಮ್ಮ ಲಿಂಕ್ ಥ್ರೂ ನೀವು ಎಷ್ಟು ಜನ ನೀವು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ಕೇಳ್ತಾರೆ. ಸೊ ಅದಕ್ಕೆ ನೀವು ಅಮೆಝಾನ್ದು ನೀವು ಅವ್ರಿಗೆ ಅಪ್ಲೈ ಮಾಡಿದ್ರೆ ಅವರು ಕೂಡ ಓಕೆ ಕೊಡ್ತಾರೆ. ನಾನು ಈಗಾಗಲೇ 65 ರುಪೀಸ್ನ ಅರ್ನ್ ಮಾಡ್ಕೊಂಡಿದ್ದೀನಿ, ಜಸ್ಟ್ ಒಂದು 4-5 ಆರ್ಡರ್ಗಳನ್ನ ಮಾಡಿ. ಸೊ ಮಿನಿಮಮ್ ರಿಡೀಮ್ ಬಂದು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಡೈರೆಕ್ಟ್ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ನೀವು ರಿಡೀಮ್ ತಗೋಬೋದು ಫ್ರೆಂಡ್ಸ್. 100 ರುಪೀಸ್ ಇದ್ರೆ ನೀವು ನಿಮ್ಮ ಡೈರೆಕ್ಟ್ ಬ್ಯಾಂಕ್ ಅಕೌಂಟ್ಗೆ ನೀವು ವಿತ್ಡ್ರಾ ಮಾಡ್ಕೋಬೋದು ವಿತೌಟ್ ಇನ್ವೆಸ್ಟ್ಮೆಂಟ್. 1 ರೂಪಾಯಿ ಏನಿಲ್ಲ. ಜಸ್ಟ್ ಯಾರಾದರೂ ಬುಕ್ ಮಾಡ್ತಾ ಇದ್ದೀರಾ, ಇರಪ್ಪ ನೀವೇ ಹೋಗಿ, ಅಕಸ್ಮಾತ್ ನಿಮ್ಮ ಫ್ರೆಂಡ್ಸ್ಗಳು ನೀವೇ ಶೇರ್ ಮಾಡಿ, ಈ ಒಂದು ಲಿಂಕ್ ಥ್ರೂ ನೀನು ಬುಕ್ ಮಾಡಪ್ಪ ಅಂತ ಅಂದ್ಬಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಹೇಳಿ ಅಷ್ಟೇ ಫ್ರೆಂಡ್ಸ್. ಇದು ಅಫಿಲಿಯೇಟ್ ಲಿಂಕ್ ಮುಖಾಂತರ ನೀವು ಈಸಿಯಾಗಿ ದುಡ್ಡು ಮಾಡ್ಬೋದು. ಸೊ ಫ್ಲಿಪ್ಕಾರ್ಟಲ್ಲಿ ನಾವು ನೋಡೋಣ, ಅಪ್ ಟು 8% ವರೆಗೂ ನೀವು ಫ್ಲಿಪ್ಕಾರ್ಟಲ್ಲೂ ಕೂಡ ಸಿಗುವಂಥದ್ದು ಅರ್ನಿಂಗ್ಸು. ಫ್ಲಿಪ್ಕಾರ್ಟಲ್ಲಿ ಬೇಸಿಸ್ ಕೆಲವೊಂದು ಪ್ರಾಡಕ್ಟ್ ಮೇಲೆ ಬೇಸಿಸ್ ಮೇಲೆ ನಿಮಗೆ ಅಮೌಂಟ್ ಸಿಗುವಂಥದ್ದು. ನೋಡಿ ಅಲ್ಲಿ earnings on men's sports footwear. So ಹುಡುಗರದು sports footwear ಬರುತ್ತಲ್ಲ, ಶೂಸ್ ಆಗಿರಲಿ, ಈ ಒಂದು ಐಟಮ್ ಮೇಲೆ ನಿಮಗೆ ಮ್ಯಾಕ್ಸಿಮಮ್ 40 ರೂಪಾಯಿ ಸಿಗುತ್ತಂತೆ 8%. ಸೊ ಅರ್ನಿಂಗ್ ಆನ್ ಫರ್ನಿಚರ್, ನೀವೇನಾದ್ರು ಬೆಡ್ ಸೋಫಾ ಯಾರಾದರೂ ಬುಕ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ 3.75% ಸಿಗುವಂಥದ್ದು. So books, journal, grocery, personal care, books ಅಥವಾ ಬೇಬಿ ಕೇರು, ಸ್ಪೋರ್ಟ್ಸು, ಈ ಒಂದು ಬುಕ್, ಈ ಒಂದು ಆರ್ಡರ್ಗಳನ್ನ ಏನಾದರೂ ನೀವು ಪ್ಲೇಸ್ ಮಾಡ್ತೀರಾ ಅಂದರೆ ಅದನ್ನು ಕೂಡ 3.2% ಸಿಗುವಂಥದ್ದು ಅಫಿಲಿಯೇಟ್ ಮಾರ್ಕೆಟಿಂದ. ಸೊ ಈ ರೀತಿ ಫ್ಲಿಪ್ಕಾರ್ಟಲ್ಲೂ ಕೂಡ ತುಂಬಾ ಆರ್ಡರ್ಸ್ ಮಾಡಿ ನೀವು ತುಂಬ ಜನ ಆರ್ಡರ್ಸ್ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೆ ನಿಮಗೆ ಈ ಒಂದು ಲಿಂಕ್ ಕಳಿಸಿ, ಲಿಂಕ್ ಕಳಿಸೋದು ಯಾವ ರೀತಿ, ಇಲ್ಲಿ ಕೆಳಗಡೆ ಶೇರ್ ಅಂತ ಇದೆ ನೋಡಿ ಫ್ರೆಂಡ್ಸ್. ಈ ಒಂದು ಶೇರ್ ಲಿಂಕ್ ಹೋಗಿ ನೀವು ವಾಟ್ಸಪ್ಪಲ್ಲಿ ಈಸಿಯಾಗಿ ನೀವು ಕಳಿಸ್ಬೋದು. ಸೊ ನೋಡಿದ್ರಲ್ಲ, ಈ ರೀತಿ ವಾಟ್ಸಪ್ಪಲ್ಲಿ ಅಥವಾ ಶೇರ್ ಆನ್ ಅಂತ ಇದೆ. ಶೇರ್ ಆನ್ ಬಂದ್ಬಿಟ್ಟು ನೀವು ಇಲ್ಲಿ ಈಸಿಯಾಗಿ ಇಲ್ಲಿ ಕಾಪಿ ಲಿಂಕ್ ಅಂತ ಕೊಟ್ಕೊಂಡ್ರೆ ಈಸಿಯಾಗಿ ಕಾಪಿ ಲಿಂಕ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ಗಳಿಗೆ ಅಥವಾ ವಾಟ್ಸಪ್ ಗ್ರೂಪ್ಗಳಿಗೆ ಸೆಂಡ್ ಮಾಡಿ. ಅವರು ಈ ಒಂದು ಲಿಂಕ್ ಥ್ರೂ ಏನಾದರೂ ಬುಕ್ ಮಾಡಿದ್ರು ಅಂದರೆ, ಆರ್ಡರ್ ಪ್ಲೇಸ್ ಮಾಡಿದ್ರು ಅಂದರೆ ನಿಮ್ಗೆ ಅದರಲ್ಲಿ ಕಮಿಷನ್ 8%ವರೆಗೂ, ಫ್ಲಿಪ್ಕಾರ್ಟಿಂದ 9%ವರೆಗೂ, ಮೀಶೋ, ಅಮೆಝಾನಿಂದ ಈ ರೀತಿ ನೋಡಿ ಇನ್ನೂ ತುಂಬಾ ಇದೆ. ಇಲ್ಲಿ ಎಜಿಯೋದಿಂದ 10% ಸಿಗುತ್ತಂತೆ. ಅದಾದಮೇಲೆ ಮಿಂತ್ರಾದಲ್ಲಿ 8% ಸಿಗುತ್ತೆ. ಶಾಪಿಶೈಯಲ್ಲಿ 5.6%. ಸೊ ಅದಾದಮೇಲೆ ಸ್ಯಾಮ್ಸಂಗಲ್ಲಿ 2.6%, ರಿಯಲ್ಮಿಲಿ ಈ ಥರ ತುಂಬಾ ಇದೆ. ಇಲ್ಲಿ ಸ್ಟೋರ್ಸ್ಗಂತ ಬಂದ್ಬಿಟ್ರೆ ಯಾವ್ದಾದ್ರು A to Z ಇರೋ ಸ್ಟೋರ್ಸ್ಗಳಿದೆ. ಈ A to Z ಇಂದ ಯಾರ್ಯಾರು ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ತಾರೋ ಅವರೆಲ್ಲರಿಗೂ ನಿಮ್ಮ ಥ್ರೂ ಲಿಂಕ್, ನಿಮ್ಮ ಲಿಂಕ್ ಮೂಲಕ ಅವ್ರು ಏನಾದರೂ ಪರ್ಚೇಸ್ ಮಾಡೋದಂದ್ರೆ ನಿಮ್ಗೆ ಕಮಿಷನ್ ಸಿಗುವಂಥದ್ದು. ಇದು ಅಫಿಲಿಯೇಟ್ ಮಾರ್ಕೆಟಿಂದ ನೀವು ಅರ್ನ್ ಮಾಡುವಂಥದ್ದು ವಿತೌಟ್ ಇನ್ವೆಸ್ಟ್ಮೆಂಟು, ಬಟ್ ನಿಮ್ಮ ಲಿಂಕ್ ಶೇರ್ ಮಾಡಿ ನೀವು ದುಡ್ಡು ಮಾಡೋದಂದ್ರೆ ಈ ಒಂದು ಆ್ಯಪ್ ಫ್ರೆಂಡ್ಸ್. ತುಂಬಾ ಆ್ಯಪ್ಗಳಿದೆ. ಇದು ನನಗೆ ನನ್ನ ಪ್ರಕಾರ ಜೆನ್ಯೂನ್ ಆ್ಯಪ್ ಅಂತ ಅನಿಸ್ತು, ಅದಕ್ಕೋಸ್ಕರ ಈ ಒಂದು ಆ್ಯಪ್ ಬಗ್ಗೆ ನಿಮಗೆ ಮಾಹಿತಿ ನೀಡೋಕೆ ಬಂದಿದ್ದೀನಿ. ನನ್ನ ಮಾಹಿತಿ ಏನಾದರೂ ಇಷ್ಟ ಆಗಿದ್ರೆ, ನೀವು ಇನ್ನೂ ಏನಾದರೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಟೆಲಿಗ್ರಾಮ್ ಅಕೌಂಟ್ಗೆ ಜಾಯ್ನ್ ಆಗಿ. ಈ ಒಂದು ಆ್ಯಪ್ನ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಎಲ್ರಿಗೂ ಜಾಯಿನ್ ಆಗಿ ಯಾರೆಲ್ಲ ಮಾಡಬೇಕು, ನಿಮ್ಮ ಫ್ರೆಂಡ್ಸ್ಗಳು ಯಾರೆಲ್ಲ ಮಾಡ್ತಾರೆ, ಸ್ಟೂಡೆಂಟ್ಸ್ ಯಾರೇ ಆಗಿರಲಿ ಅರ್ನ್ ಮಾಡ್ಬೋದು. ಜಸ್ಟ್ ತುಂಬಾನೇ ಲೇಡೀಸ್ ಎಲ್ಲ ಮಾಡ್ತಾ ಇರ್ತಾರೆ ಫ್ಲಿಪ್ಕಾರ್ಟ್, ಬರೀ ಮನೇಲೆಲ್ಲ ಹೆಣ್ಮಕ್ಳು ಮಾಡೋದೇ ಫ್ಲಿಪ್ಕಾರ್ಟ್ ಆರ್ಡ್ರು ಅವು ಇವು, ಅವ್ರುಗಳೆಲ್ಲ ನೀವು ಶೇರ್ ಮಾಡಿ. ನಿಮ್ಮ ಅಕ್ಕನೇ ಆಗಿರ್ಬೋದು, ತಂಗಿ, ಬ್ರದರ್, ಸಿಸ್ಟರ್ ಯಾರೇ ಆಗಿರಲಿ ಅವ್ರಿಗೆಲ್ಲ ಶೇರ್ ಮಾಡಿದ್ರೆ ಫ್ಯಾಮಿಲಿ ಅವ್ರಿಗೆ, ಅವರು ಅದರಿಂದನೂ ಕೂಡ ನೀವು ಅರ್ನಿಂಗ್ಸ್ ಮಾಡ್ಬೋದು ಅಂತ ಹೇಳ್ತಾ, ಈ ಒಂದು ವಿಡಿಯೋ ಏನಾದರೂ ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಅಷ್ಟೇ ನಾನು ಕೇಳ್ಕೊತೀನಿ. ಸಿಗ್ತೀನಿ ಫ್ರೆಂಡ್ಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.